ಇಂದು ರಾಷ್ಟ್ರಕವಿ ವಿಶ್ವಮಾನವ ಕುವೆಂಪುರವರ ನೂರ ಇಪ್ಪತ್ತನೇ ಜನ್ಮದಿನದ ಅಂಗವಾಗಿ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮನುವನದಲ್ಲಿ ಕುವೆಂಪುರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ, ಪುಷ್ಪಾರ್ಚನೆ ಮೂಲಕ ಮುಖೇನ ನಮನವನ್ನು ಸಲ್ಲಿಸಿದರು. ಈ ಕಾರ್ಯಕ್ರಮವು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಉಮೇಶ್ ಚಂದ್ರರವರ ನೇತೃತ್ವದಲ್ಲಿ ನಡೆದಿದ್ದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಸದಸ್ಯರು, ಸಾಹಿತ್ಯಾಸಕ್ತರು, ಕನ್ನಡಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮತ್ತು ನಮ್ಮ ಇಲ್ಲಿನ ಎಲ್ಲ ಕನ್ನಡ ಪರ ಸಂಘಟನೆಗಳು, ರಕ್ಷಣಾ ವೇದಿಕೆ ಇರ್ಬೋದು, ಮತ್ತು ನಮ್ಮ ಜೆ ಪಿ ಉದ್ಯಾನವನ ವಾಯುವಿಹಾರಗಳ ಸಂಘ ಇರ್ಬೋದು, ಮತ್ತು ಇನ್ನಿತರ ಎಲ್ಲ ಕನ್ನಡ ಪರ ಸಂಘಗಳ ಒಂದು ಆಶ್ರಯದಲ್ಲಿ ಇವತ್ತು ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ, ವಿಶ್ವಮಾನವ ಕುವೆಂಪುರವರ ನೂರಿಪ್ಪತ್ತನೇ ಜನ್ಮ ದಿನಾಚರಣೆಯನ್ನು ಇವತ್ತು ನಾವು ಇಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಮಾಡಿದ್ವಿ. ಇವತ್ತು ಕುವೆಂಪುರವರನ್ನ ನಾವು ಅವರ ಆದರ್ಶಗಳು, ಅವರು ಹಾಕ್ಕೊಟ್ಟಂಥ ಒಂದು ಕವನದಲ್ಲಿರ್ಬೋದು, ಕಾದಂಬರಿಯಲ್ಲಿರ್ಬೋದು, ಮತ್ತು ಬೇರೆ ಬೇರೆ ಕೃತಿಗಳಲ್ಲಿರ್ಬೋದು, ಇವತ್ತು ನಮ್ಮನ್ನು ಇವತ್ತು ಏನು ಮಾನವ ಹುಟ್ಟುತ್ತಾ ಅಲ್ಪನಾಗಿ ಹುಟ್ಟುತ್ತಾನೆ, ಹುಟ್ಟುತ್ತಾ ವಿಶ್ವಮಾನವನಾಗಿ ಹುಟ್ಟುತ್ತಾನೆ, ಬೆಳೀತಾ ಬೆಳೀತಾ ಅಲ್ಪಮಾನವಾಗಿ ಬೆಳಿತಾನೆ ಅಂತಕ್ಕಂಥದ್ದು ನಮ್ಮ ಕುವೆಂಪುರವರ ವಾಣಿ. ಕಾರಣ, ಹುಟ್ಟುತ್ತಾ ಯಾವ ಒಂದು ಇದರೊಳಗೆ ಹುಟ್ಟುತ್ತಾನೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಸಾಯೋಂಥ ಸಂದರ್ಭದಲ್ಲಿ, ಸಾಯೋಕ್ಕೆ ಮುಂಚೆ ಅವನಿಗೆ ಅನೇಕ ಬಂಧನಗಳಿಂದ ಅವನು ಮುಕ್ತನಾಗೋದಿಲ್ಲ. ಅದು ಜಾತಿ, ಮತ, ಪಂಥ, ಧರ್ಮ, ಭಾಷೆ ಇವೆಲ್ಲದರ ಒಂದು ಬಂಧನದಲ್ಲಿದ್ದು ಇವತ್ತು ಅವನನ್ನು ಅಲ್ಪ ವಿಶ್ ಅಲ್ಪಮಾನವನಾಗಿ ಮಾಡಿಬಿಟ್ಟಿದ್ದೀವಿ, ಆಗಿದ್ದಾರೆ. ಹಾಗಾಗಿ ಕುವೆಂಪುರವರ ಒಂದು ಆ ವಿಶ್ವವಾಣಿ ಏನಂತಂದರೆ, ನಾವೆಲ್ಲರನ್ನೂ ಕೂಡ ಹುಟ್ಟುತ್ತಾ ವಿಶ್ವಮಾನವರಾಗಬಾರ್ದು, ಬೆಳೀತಾನೂ ಕೂಡ ವಿಶ್ವಮಾನವರಾಗಬೇಕು ಅನ್ನೋದು ಅವರ ಸಂದೇಶ. ಇವತ್ತು ಅನೇಕ ರೀತಿಯ ಒಂದು ಕೃತಿಗಳನ್ನು ಬರೆದಿದ್ದಾರೆ. ಇವತ್ತು ಅವರ ರಾಮಾಯಣ ದರ್ಶನಂ ಏನು ಕೃತಿಗೆ ಅತ್ಯುನ್ನತವಾದಂಥ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥದ್ದು, ಮತ್ತು ಪದ್ಮಭೂಷಣ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ ಮತ್ತು ಐದು ವಿಶ್ವವಿದ್ಯಾಲಯಗಳಲ್ಲಿ ಅವರ ಒಂದು ಕೃತಿಗಳ ಮೇಲೆ ಆ ಗೌರವ ಡಾಕ್ಟರೇಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಹೀಗೆ ಅನೇಕ ರೀತಿಯ ಅವರು ಮನುಜ ಒಂದು ಮನುಜ ತಾನೊಂದೇ ವಲಂ ಅಂತಕ್ಕಂಥದ್ದು. ಯಾಕಂದರೆ ಮನುಜ ಪಥ ವಿಶ್ವಪಥ ಅಂತಕ್ಕಂಥದ್ದು ಅವರ ವಾಣಿ ಏನಿದೆ, ಮನುಜ ಅವನು ಮನುಷ್ಯ ಮನುಷ್ಯನಾಗಿರ್ತಕ್ಕಂಥವನು ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಎಲ್ಲರ ಜೊತೆಗೆ ಬೆರೆತು ಎಲ್ಲರನ್ನೂ ಕೂಡ ಪ್ರೀತಿಸ್ತಕ್ಕಂಥ ಒಂದು ಮನುಷ್ಯನಾಗಿ ಬಾಳಬೇಕು, ಮನುಷ್ಯನಾಗಿ ಬಾಳಬೇಕು. ಮತ್ತು ಆ ಪಥ ಈ ಪಥ ಅನ್ನೋದಲ್ಲೇ ವಿಶ್ವಪಥವ ಒಂದು ತುಳಿತಕ್ಕಂಥದ್ದು, ವಿಶ್ವಪಥವಾಗಿ ಅವನ ಬಾಳ್ವೆಯನ್ನು ನಡೆಸಬೇಕು ಅನ್ನೋದು ಕೂಡ ಕುವೆಂಪುರವರ ವಾಣಿ. ಹಾಗಾಗಿ ಅವರ ಅನೇಕ ಒಂದು ಕೃತಿಗಳ ಮೂಲಕ ಕನ್ನಡ ನಾಡು ನುಡಿಗೆ ಇವತ್ತು ಅನೇಕ ರೀತಿಯ ಒಂದು ಕೊಡುಗೆಯನ್ನು ನೀಡಿದ್ದಾರೆ, ವಿಶ್ವಕ್ಕೆ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಅವರ ಒಂದು ಸಂದೇಶಗಳನ್ನು, ಅವರ ಒಂದು ಕೃತಿಗಳನ್ನು ನಾವು ಮನನ ಮಾಡಿದ್ರೆ, ಕುವೆಂಪುರವರ ಮನನ ಮಾಡಿದ್ರೆ ನಾವು ಕೂಡ ವಿಶ್ವಮಾನವರಾಗೋದ್ರೊಳಗೆ ಯಾವುದೇ ರೀತಿ ಅನುಮಾನ ಇಲ್ಲ. ಕುಪ್ಪಳ್ಳಿರವರ ಕುಪ್ಪಳ್ಳಿ ಏನಿದೆ ಇವತ್ತು ಆ ಸ್ಥಾನ ತಾವು ಹೋದರೆ ಅಲ್ಲಿ ನಿಜವಾಗೂ ಕೂಡ ಆ ಒಂದು ಕವಿ ಶ ಕವಿ ಶೈಲ ವಾಣಿಯ ಒಂದು ಸ್ವರ್ಗ ಇದ್ದಂಗೆ. ಹಾಗಾಗಿ ಅವರ ಒಂದು ಕೃತಿಗಳನ್ನು ಆ ಒಂದು ಆ ನಿಸರ್ಗ ಧಾಮದಲ್ಲಿ, ಮಲೆನಾಡಿನ ನಿಸರ್ಗ ಧಾಮದಲ್ಲಿ ಅವರು ಕುಳಿತು ಆ ಕೃತಿಗಳನ್ನು ಬರೆದಿರ್ತಕ್ಕಂಥದ್ದು, ಕವಿತೆಯನ್ನು ಬರೆದಿರ್ತಕ್ಕಂಥದ್ದು ಇವತ್ತು ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಕುವೆಂಪುರವರನ್ನ ನೆನೀತಕ್ಕಂಥ, ನಮನ ಮಾಡ್ತಕ್ಕಂಥ, ಅವರ ಒಂದು ಆದರ್ಶಗಳನ್ನು, ಅವರ ಕೃತಿಗಳನ್ನು ಓದ್ತಕ್ಕಂಥ ಮತ್ತು ಅವರ ಒಂದು ಏನು ವಿಶ್ವವಾಣಿ ಇದೆ ಅದನ್ನು ನಾವು ರೂಢಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ನೀವೆಲ್ಲರೂ ಕೂಡ ಮಾಡಬೇಕಾಗಿದೆ, ಮಾಡೋಣ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈಗ ನಾವು ಹೇಳ್ದಾಗೆ ನಮ್ಮ ಮಕ್ಕಳನ್ನ ಹುಟ್ತಾ ಆಗ್ಲೇ ಹೇಳದೆ ವಿಶ್ವಮಾನವರಾಗಿ ಹುಡ್ತಾರೆ, ಅಲ್ಪಮಾನವರಾಗಿ ನಮ್ಮವ್ರು ಮಾಡ್ಬಿಡ್ತಾರೆ ಅಂತ. ಕುವೆಂಪುರವರ ಕೃತಿಗಳನ್ನು ಓದಿದ್ರೆ ಪ್ರತಿ ಮಕ್ಕಳು, ಪ್ರತಿ ಪೋಷಕರು ಓದಬೇಕು, ಪೋಷಕರು ಹೆಚ್ಚಿಗೆ ಓದಬೇಕು. ಯಾಕಂದರೆ ಅವರ ಓದಂಥ ಕೃತಿಗಳವರ ಕೃತಿಗಳನ್ನು, ಅವರ ವಿಶ್ವವಾಣಿ ಸಂದೇಶಗಳನ್ನು, ಅವರು ಏನು ರಚಿಸಿದಂಥ ಒಂದು ಏನು ಕವನಗಳಿರ್ಬೋದು, ಕಾವ್ಯವಾಚನ ಇರ್ಬೋದು, ಈ ರೀತಿ ಅನೇಕ ರೀತಿಯ ಕೃತಿಗಳನ್ನು, ಪುಸ್ತಕಗಳನ್ನು ಕುವೆಂಪುರವರ ಮಲೆನಾಡಿನ ಮಲೆನಾಡಿನಲ್ಲಿ ಮದುಮಗಳು, ಮತ್ತು ಕಾನೂನು ಹೆಗ್ಗಡತಿ, ಮತ್ತು ಅನೇಕ ರೀತಿಯ ರಾಮಾಯಣ ದರ್ಶನಮ್ಮು, ಈ ರೀತಿಯ ಅನೇಕ ಕೃತಿಗಳು ಇವತ್ತು ತುಂಬ ಹೆಗ್ಗಳಿಕೆಗೆ ಪಾತ್ರ ಆಗಿರ್ತಕ್ಕಂಥದ್ದು ಮತ್ತು ಸಮಾಜದಲ್ಲಿ ನಾವು ಯಾವ ರೀತಿಯಾಗಿ ನಡ್ಕೋಬೇಕು ಅನ್ನೋ ರೀತಿಯನ್ನು ಅದರೊಳಗೆ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಮಕ್ಕಳಿಗೂ ಕೂಡ ಹೆಚ್ಚೆಚ್ಚು ನಮ್ಮ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇವತ್ತು ಪ್ರತಿ ಕಾಲೇಜಿನಲ್ಲಿ, ಪ್ರತಿ ಶಾಲೆಯಲ್ಲಿ ಇವತ್ತು ಕುವೆಂಪುರವರ ಏನೋ ಅವರ ಬಗ್ಗೆ ವಿಚಾರಧಾರೆಗಳನ್ನು ತಿಳಿಸ್ತಕ್ಕಂಥದ್ದು, ಆ ವಿಚಾರಗೋಷ್ಠಿಗಳನ್ನು ಏರ್ಪಡಿಸ್ತಕ್ಕಂಥದ್ದು, ಕವಿಗೋಷ್ಠಿಗಳನ್ನು ಏರ್ಪಡಿಸ್ತಕ್ಕಂಥದ್ದು, ಮತ್ತು ಅವರಿಗೆ ಪುಸ್ತಕಗಳನ್ನು ಉಚಿತವಾಗಿ ಕುವೆಂಪುರವರ ಒಂದು ರಚಿತವಾದಂಥ ಏನು ಪುಸ್ತಕಗಳನ್ನು ಹಂಚ್ತಕ್ಕಂಥದ್ದು, ಅವರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಮುಂದೆನೂ ಕೂಡ ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಲೂ ಹೇಳಕ್ಕೆ.
ಓಕೆ.